ನಮಗೂ ನಾವೇ ಹೇಳ್ತೇವೆ, ನಮ್ಗೆ ನೀವು ಹೇಳ್ರಿ.
ಹೋರಾಟಕ್ಕ
ನೀವು ನೀವು
ಆದ್ರ
ಜಿಲ್ಲಾಧಿಕಾರಿಗಳಾಗಿ
ಇನ್ನೊಂದು ಪ್ರಶ್ನೆ ಇದೆ, ಇನ್ಯಾರಿಗೂ ತೊಂದರೆ ಆಗುತ್ತೆ, ದಯವಿಟ್ಟು ಅದು ಆಗುತ್ತೆ. ಹೌದು ಸರ್,
ನಮ್ಮ ನೋಡ್ರಿ, ನಮ್ಮ ನಮ್ಮ ನೋಡ್ರಿ ಅವ್ರು. ಏನು ತೊಂದರೆ ಆಗಂಗಿಲ್ಲ ಅವ್ರು.
ಸರ ಈ ತೊಂದರೆ ಆಗಬಾರ್ದು ಮೀಟಿಂಗ್ ಮಾಡಿದ್ವಿ ಸರ್. ಅಲ್ಲಿ ಡಿ ಸಿ ಆಫೀಸ್ ಮೀಟಿಂಗ್ ಮಾಡಿದ್ವಲ್ರಿ, ಈ ತೊಂದರೆ ಆಗಬಾರ್ದು ಅಂತ ಹೇಳಿ ಅಲ್ಲಿ ಮಾತಾಡಿದ ಅವ್ರು ಹದಿನೈದು ತಾರೀಕು ಹೇಳಿ ಎಂಟನೇ ತಾರೀಕು ಮಾಡ್ರಿ. ಮತ್ತೆ ನಮ್ಗೆ
ಯಾರು ಹೇಳಿದ್ರು ನಮಗೆ?
ಹೇಳ್ರಿ ನೋಡು.
ಹೇಳಕ್ಕಂತ ಅದು ನನಗೆ ಗೊತ್ತಿಲ್ಲ ವಿಚಾರ, ಅದು ಅಲ್ಲಿ
ಇದನ್ನೇ ಹೇಳ್ರಿ ಅವ್ರಿಗೆ ಮಾತಾಡಿ.
ಮೂರ್ ಸರಿ ಮೀಟಿಂಗ್ ಮಾಡಿದ್ವಿ ಡಿ ಸಿ ಆಫೀಸ್ನಾಗ, ಒಂದು ಸುದ್ದ ಇಲ್ಲ, ಒಂದು ಪರಿಹಾರ ಇಲ್ಲ ಅಂದ್ರೆ ಹೆಂಗ್ ಮಾಡ್ಬೇಕು ಹೇಳ್ರಿ?
ಇದು ಆಗುತ್ತೆ.
ಯಾಕೆ
ಈಗ ನೀವು ಮುಂಚೆ ಹೇಳಿದ್ರ
ಈಗ ಅವ್ರ ಎದ್ರ ಸಂಬಂಧ ಡಿಸ್ಕಷನ್ ಅಲ್ರಿ, ನಮಗೆ ಅವ್ರ ಅವ್ರ ಸರಿ, ನಮ್ ತಪ್ಪ ಡಿಸ್ಕಷನ್ ಮಾಡಿ
ಮನವಿ ಬಂದ್ಬಿಟ್ಟು
ಡಿಸ್ಕಷನ್ ಮಾಡವ್ರಿ.
ಮಾಡಿ
ಮಾತಾಡೇವು. ನಮಗ ನಿಗದಿ ಮಾಡಿ ಡೇಟ್ ಅಂತ ಹೇಳಿ ಮಾಡಿದ್ರು. ನಿಗದಿ ಮಾಡಿದ್ರು ಡೇಟ್ ಹೇಳು. ಹೇಳಿದ್ರು ಡೇಟ್ ಹದಿಮೂರು ಆಗಿಲ್ಲ, ಡೇಟ್ ಕೊಡ್ತೀವಿ ಅಂತ ಹೇಳಿದ್ರು ಅವ್ರು. ಆದ್ರೆ ನಮ್ಗೆ ಡೇಟ್ ನಿಗದಿ ಮಾಡಿದ್ರೆ
ಸರ ಹದಿನೈದು ಹೇಳಿದ್ರಿ ಮೊದಲ, ಹದಿನೈದು ಮೀಟಿಂಗ್ ಹದಿಮೂರು ರೀ. ಆದ್ರ ಈಗ ಪ್ರಾಕ್ಟೀಸ್ ಚಾಲು ಮಾಡ್ಯಾರಲ್ರಿ ಸರ್ ಈಗ ಎಲ್ಲಾರು. ಫ್ಯಾಕ್ಟ್ರಿ ಮೀಟಿಂಗ್ ಮುಗಿದ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕ್ರಿ. ಮತ್ತ ಫ್ಯಾಕ್ಟ್ರಿ ಚಾಲು ಆಗುತ್ತೆ ಬೋರ್ಡ್ ಮ್ಯಾಗ ಹಾಕ್ಬೇಕಾಯ್ತ್ರಿ ಅವ್ರು, ರೇಟ್ ಬೋರ್ಡ್ ಏನೂ ಇಲ್ರಿ. ಬಿಲ್ ಯಾವ್ದು ಇನ್ನೂ ಆದ್ರೂ ಕೊಟ್ಟಿಲ್ರಿ ಅವ್ರು. ಬಿಲ್ ಕೊಟ್ಟು ಚಾಲು ಮಾಡ್ಬೇಕಂತ ಹೇಳ್ತ್ರಿ ಮೊದ್ಲು ಅದನ್ನು.
ಬೀದಿಗೆ ಬರಕ್ ಕಾರಣ ಯಾರು ಸರ್? ನಾವ್ ಯಾಕೆ ಬರ್ತೀವಿ ಸರ್? ನಮ್ಮ ಮನೆಯಲ್ಲಿ ನಮಗೂ ಹೆಣ್ಣು ಮಕ್ಕಳಿದಾರ, ಹೊಲ ಮನಿ ಇದಾವ, ದುಡ್ಕೊಂಡ್ ತಿನ್ನಕ ನಮಗೂ ಟೈಮ್ ಇಲ್ಲ.
ಅವ್ರು ನಿಗದಿ ಆಗ್ಬೇಕು ಡೇಟ್. ಅವ್ರು ಬಂದ್ರು ನಿಗದಿ ಆಗ್ಬೇಕು.
ಅರವತ್ತೆರಡು ರೂಪಾಯಿ ರೀ ಸರ, ಅರವತ್ತೆರಡು ರೂಪಾಯಿ ರೀ. ಹದಿನೂರಾಗಿಂದು ಒಂದ್ ನೂರ ಎಪ್ಪತ್ತಾರು ರೂಪಾಯಿ ರೀ. ಹದಿನೂರಾಗಿಂದು ಒಂದ್ ನೂರ ಎಪ್ಪತ್ತಾರು ರೂಪಾಯಿ ರೀ. ಹತ್ತು ಎರಡ್ ಸಾವಿರದ ಹದಿನಾರು ರೀ. ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು? ಕೊಡ್ರಿ, ಲಿಸ್ಟ್ ಕೊಡ್ರಿ. ನೀವಾರ ಕೊಡ್ರಿ. ಇಲ್ಲ, ಯಾರು ಯಾವ ಇಲ್ಲ ರೀ. ಸುಳ್ಳು ಆಟ ಆಟ ಮಾತಾಡ್ಬೇಡ್ರಿ. ಯಾವ್ದ್ರಿ? ಏನ್ ನೀವು ಹೆಂಗ್?
ನಾ ಕರೆಸ್ತೇನೆ, ನಾ ಕರೆಸ್ತೇನೆ.
ಹಾ, ಬರ್ತಾ ಬರ್ತಾರ ನೋಡ್ರಿ,
ಆಯ್ತು ಸರ್, ಸರ್ ಆಯ್ತು
ನೂರು ರೂಪಾಯಿ ಮಾತಾಡಿ, ನೂರು ಬೇಡಿಕೆ ನಮ್ಮದು ಮಾನಸಿಕವಾಗಿ ಇರುವಂತ ನಿಮ್ ಜೊತೆ
ಡಿ ಸಿ ಆರ್ ಕರೆಸಿ ಸರ. ನಾವಿಲ್ಲಿ ಬರಬಾರ್ದು ಅನ್ನೋ ಸಂಬಂಧ ಅಲ್ಲಿ ಬಾ ಅಂತ ಹೇಳಿವಿ ಸರ್. ಬರ್ಲಿಲ್ಲ ನಾವೇನ್ ಮಾಡೋಣ ಹೇಳ್ರಿ?
ಸರ್, ಸರ್ ಇಲ್ಲಿ ಬರಬಾರ್ದು, ತೊಂದರೆ ಆಗ್ಬಾರ್ದು ಅಂತ ಹೇಳಿ ಸರ್.
ನಾವ್ ಹೇಳ್ ಕಳ್ಸಿವ್ರಿ ಸರ. ಸರ ಊಟ ಮಾಡೋದು
ನಿಮ್
ನೀವು ನೀವು ಹೇಳ್ಬೇಕಾದ್ರೆ
ಸರ್ ಇಂಟೆಲಿಜೆನ್ಸ್
ಹೇಳಿವ್ರಿ ಸರ. ಹೇಳಿ
ಸರ್, ಇಂಟೆಲಿಜೆನ್ಸ್ ಅವ್ರಿಗೆ ನಾವು
ಅರ್ಥ ಮಾಡ್ಕೊಡ್ಲೆ.
ಸರ್ ಸರ್
ಬರ್ರಿ.
ಏ ಸುಮ್ರಿ
ಎಲ್ಲ ರೈತ ಬಾಂಧವರಿಗೆ ಏನ್ ಹೇಳೋದು, ಇವಾಗ ಆಲ್ರೆಡಿ ನಾವು ಜಿಲ್ಲಾಧಿಕಾರಿಗಳನ್ನ ಕರೆಸಿದ್ವಿ. ಒಂದು ಏನೋ ಮೇಡಮ್ ಏನೋ ಮೈ ಹುಷಾರಿಲ್ಲ ಅಂತೆ, ಅವರು ಸ್ವಲ್ಪ ಎಮರ್ಜೆನ್ಸಿ ಇದ್ದಾರೆ, ಸೊ ಹಾಗಾಗಿ ಬರಕ್ಕಾಗೋದಿಲ್ಲ.
ಬರ್ಬೇಕ್ರಿ ಅವ್ರ ಜಿಲ್ಲಾಧಿಕಾರಿ ಮೇಡಮ್ ಅವರೇ ಬರ್ಬೇಕು. ಮೈಕ್ ಚಾಲ್ ಮಾಡಿ, ಏ ಶಂಕ್ ತಗೊಂಬರ್ರಿ.
ಸಕ್ಕರೆ ಕಾರ್ಖಾನೆಗಳು ಸಕ್ಕರೆ ಕಾರ್ಖಾನೆಗಳನ್ನ ಏನ್ ನೀವು ಬಂದ್ ಮಾಡುವಂತದ್ದು ಏನ್ ಬಂದ್ ಅಂತ ಏನ್ ಹೇಳ್ತಾ ಇದ್ದೀರಿ, ಅದನ್ನ ತತ್ಕ್ಷಣವಾಗಿ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಏನ್ ಮಾಡ್ಲಿಕ್ಕಾಗತ್ತೆ ಅನ್ನೋದನ್ನ ವಿಚಾರಣೆ ಅವ್ರ ಮುಂದೆ ಇಡ್ತೀವಿ, ಮಂಡನೆ ಮಾಡ್ತೀವಿ.
ಏ ಪಿ ಏಯ್ ಸರಿಲ್ಲ. ಏ ಗಪ್ ನೀನ್ ಗಪ್. ಏ
ಇನ್ನು ಮುಂದೆ ತಾವು ಕೇಳಿದ್ರಿ, ಸಕ್ಕರೆ ಕಾರ್ಖಾನೆ ಮಂತ್ರಿ ಆಗಿರ್ಬೋದು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿರ್ಬೋದು, ಕಾರ್ಖಾನೆ ಓನರ್ಸ್ ಗಳಾಗಿರ್ಬೋದು, ಮತ್ತೆ ತಾವೆಲ್ಲ ರೈತ ಬಾಂಧವರು ಸೇರಿಸ್ಕೊಂಡು ಒಂದು ಚರ್ಚೆ ಮಾಡ್ಲಿಕ್ಕೆ ಒಂದು ದಿನಾಂಕ ನಿಗದಿ ಮಾಡ್ಬೇಕಂತ ಕೇಳಿದ್ರಿ.
ಏ ಕೈ ಮಾಡ್ಬಿಡ್ತೇವ
ಅದನ್ನು ಸಹಿತ ಇವಾಗ ಹೋಗಿ ವಿಚಾರ ಮಾಡ್ಕೊಂಡು ನಾವು ಒಂದು ದಿನಾಂಕ ನಿಗದಿ ಮಾಡುವಂತ ಒಂದು ಪ್ರಕ್ರಿಯೆ ನಾವು ಮಾಡ್ತೀವಿ. ಆದಷ್ಟು ಬೇಗ ತಮ್ಗಳಿಗೆಲ್ಲಾನು ಸಹಿತ ದಿನಾಂಕ ದಿನಾಂಕ ಯಾವ ದಿನಾಂಕ ಇದೆ ಅಂತ ಅನ್ನುವಂತ ಒಂದು ಮಾಹಿತಿಯನ್ನು ತಿಳಿಸುವಂತ ಪ್ರಕ್ರಿಯೆ ನಾವು ಮಾಡ್ತೀವಿ. ಹಾಗಾಗಿ ಹಾಗಾಗಿ ತಾವಿಟ್ಟು ದಯವಿಟ್ಟು ಹಾಗಾಗಿ ತಾವೆಲ್ಲ ದಯವಿಟ್ಟು ಮಾಡಿ ದೊಡ್ಡ ಮನಸ್ಸು ಮಾಡಿ ನಾವೇ ಒಂದೇ ಒಂದು ಹೇಳುವಂಥದ್ದು, ಜಿಲ್ಲಾಧಿಕಾರಿಗಳ ಪ್ರಾಮಾಣಿಕವಾಗಿ ತಿಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ಏ ಏನೋ ಗಾಂಧಿ ಐತ್ ನೋಡಲ್ಲಿ.
ಇಪ್ಪತ್ತೆಂಟಕ್ಕ ಮೊನ್ನೆ ಮೀಟಿಂಗ್ ಮಾಡಿದ್ದು, ಇಪ್ಪತ್ತೆಂಟರಿಂದ ಇವತ್ತೆಷ್ಟನೇ ತಾರೀಕು ಹನ್ನೊಂದು.
ಇಲ್ಲ, ಅವರಿಗೆ ಮೈ ಹುಷಾರಿಲ್ಲ ಸ್ವಲ್ಪ
ಅಲ್ರಿ, ಅವರೇ ಭರವಸೆ ಕೊಟ್ಟಿದ್ರು.
ಸಾಹೇಬ್ರ, ಈ ಹದಿನೈದಕ್ಕೆ ಮಾಡಿದ್ರೆ ಪರವಾಗಿಲ್ಲ, ಈ ಹದಿನೈದು ಎಂಟಕ್ಕೆ ಮಾಡ್ಯಾರಲ್ಲ, ಅಲ್ಲಿ ಎಂಟನೇ ತಾರೀಕು ಮಾಡಿದ್ರೆ ಏನ್ ಅವ ಅವಶ್ಯಕತೆ ಇತ್ತು? ಅಲ್ಲ, ಮಾತ್ ಕೊಟ್ಟ ಮೇಲೆ ಮಾತ್ನಿಂದ ಹೋಗ್ಬೇಕ್ರಿ ಸರ, ಮಾತ್ ಕೊಟ್ಟ ಮೇಲೆ ಮಾತ್ನಿಂದ ಹೋಗ್ಬೇಕು. ನಾವ್ ಒಂದ್ ತಪ್ಪು ಮಾಡಿದ್ರೆ ಹೆಂಗ್ ಮಾಡ್ತೀರಿ ನೀವು?
ಹಾ ಅಷ್ಟ ಅಷ್ಟ ರೀ, ಅವ್ರ
ಏ ಅವರೇ ಡೇಟ್ ಕೊಟ್ಟಾರ್ರಿ, ಒಂದ್ ವಾರ ಅವರೇ ಒಂದ್ ವಾರದಾಗ ಕೆಲಸ ಮಾಡ್ತಿದ್ರು.
ಅವ್ರ ಬರ್ತಾರ ನಿಂದ್ರಿ, ಇಲ್ಲೇ ಕಾಯ್ರಿ.
ಕೇಳಂಗಿಲ್ಲ, ನಾವು ಕೇಳಿಲ್ಲ.
ಯಾಕೆ ಹೋಗ್ಬಿಡ್ಬೇಕು?
ಸುಮ್ಮನೆ.
ಇಲ್ಲ, ನೀವು ಮಾತಾಡ್ರಿ ಮಾತಾಡ್ರಿ.
ಬೀದಿಯಾಗಿ ಇಲ್ಲಿ ಜನ ಕೂತಾರ, ಗಾಡಿಗಳು ನಿಂತಾವ, ಅಲ್ಲಿ ಪ್ಯಾಸೆಂಜರ್ ನಮ್ಮನ್ನ ಬೇಯಾಕತ್ಯಾರ. ಇವ್ನು ಎಲ್ಲಾರು ಕೈಲೆ ಬೇಸ್ಕೊಂತ ನಾವ್ ಇಲ್ಲಿ ಬೀದ್ಯಾಗ ಕೂತ್ಕೊತ್ನ್ಯಾಗ ಮಂತ್ರಿ ಜೀವಂತ ಇದ್ದ ಹೇಳಂದ್ರ ಏ ಇದಕ್ಕಿಂತ ಹೆಚ್ಚಿನ ಏನೈತಿ, ನಮ್ ಜನ ಬೀದಿಗೆ ಬಂದಾರ, ನಾಳಿಂದ ನಾಳೆ ಹರಿಯಾಗ ಮೀಟಿಂಗ್ ಕರಿ ಅವ್ರ ಕಾರ್ಖಾನೆ ಅವ್ರದ್ದು ಏನೈತಿ ನೋಡೇ ಬಿಡು ಅಂತಿದ್ ನಾವು ಹತ್ತಿತ್ತಿಲ್ಲ ಹೋದಲ್ರಿ. ಅದಕ್ಕ ತೆಪ್ಪ ಎಲ್ಲೈತಿ ನಮ್ಮಂತೇಳಿ ತೆಪ್ಪ, ನಮ್ ತೆಪ್ಪ ಏನಪ್ಪಾ ಅಂತ ಹೇಳ್ತೀವಿ ಅಂದ್ರ ಇವತ್ ಬಂದಿ ನಾವು ಅವ್ರ ನೀನ್ ಘೋಷಣೆ ಮಾಡೋಣ ಹಿಂಗ್ ಸಾಯ್ತೀವಿ ಅಂತ ಹೇಳಿ ಈಗ ಬಂದೈತಿ ಮುಳುಗಾಕತ್ತೀವಿ ಅಂತ ಹೇಳಿ ಇವತ್ ಬಂದೀವಿ. ಇವತ್ ಏನ್ ಬಂದಿರಲ್ಲ, ನಾವ್ ಕರೆದ್ ರೂಪ್ಲೆ ಬರ್ಬೇಕು. ಇವತ್ ಹೋಗಂಗಿಲ್ಲ ನಾವು, ಹೋಗುದೇನಪ್ಪ? ಏ ಏ ತಪ್ಪ ಏನೈತಿ ನಮ್ದ? ತಪ್ಪ ಏನಾರ ಐತೆ? ನಾವ್ ಮಾಡಿದ ಮಂತ್ರಿ ನಾವು ವಾರ ಅದನ್ನ ನಿನ್ನ ಹೇಳಾಕತ್ತಿದೀವಿ. ಏ ಹದಿಮೂರಕ್ ಬರ್ತೀನಿ, ಹದಿನಾಲ್ಕಕ್ ಬರ್ತೀನಿ, ಹದಿಮೂರ ಹೇಳು, ಹದಿಮೂರ ಹದಿನಾಲ್ಕ ಅಂದ್ರೂ ಸಹಿತ ಇನ್ನೂ ಹೇಳಕ್ ತಯಾರಿಲ್ಲ ಅಂತ ಹೇಳ್ತೀವಿ. ನಮ್ಮನ್ ನಿಮಗ್ ಪುಣ್ಯ ಹತ್ತೈತಿ. ಈ ಗಾಡಿಗಳು ಇನ್ನೊಂದ್ ಎರಡ್ ತಾಸನೆ ಬರ್ತಿರಿಲ್ಲ, ಜೈಲಿಗೆ ಹೋಗುನು, ಜೈಲಿಗೆ ಹೋಗಿ ಏ ಇರಪ್ಪ, ಏ ಇರ, ಜೈಲಿಗೆ ಹೋಗಿ ನಮಗ್ ಗೊತ್ತೈತಿ, ನಮಗ್ ಜೈಲ್ ರಗಡ ಆಗ್ಯಾವ. ಈ ಜೈಲ್ನ್ಯಾಗ ನಮ್ಮನ್ನ ಇಟ್ರಂದ್ರ ಈ ಸರ್ಕಾರಕ್ಕೆ ನಾಳೆ ಹೊರಗಿ ಬಿಡ್ತೀವಿ, ನಾಳೆ ಇದು ಪತನ ಆಕತಿ. ಅದಕ್ಕ ನಾವು ಗೌರವದಿಂದ ಹೇಳಾಕತ್ತಿದೀವಿ, ಮಂತ್ರಿ ಕಾಣ್ಯಾಗೇನು ಅಥವಾ ಎಲ್ಲಾರ ಬೆಂಗಳೂರಾಗ ಅದಾರು ನೋಡ್ರಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ನೋಡಲಿ. ಅವ್ರು ನಮ್ದು ಏನೈತಿ ನಾಲ್ಕ್ ಸಾವಿರ ಬೇಡ, ಮೂರುವರೆ ಸಾವಿರ ಏನೈತಲ್ಲ ಅದು ದರ ನಿಗದಿ ಆಗ್ಬೇಕು. ಹೌದಲ್ಪ? ಯಾರ ಬೇರ್ಗಿದ್ರಿ ಮೂರುವರೆ ಸಾವಿರ ನಿಗದಿ ಮಾಡ್ರಿ. ಆಮೇಲೆ ನೋಡಲಿ ನೋಡಲಿ ಒಂದ್ಸರಿ ಅದು ಎಕ್ಸ್ಫೀಲ್ಡ್ ಹೇಳ್ರಿ, ಈ ಕಡೆ ಇದ್ದದ್ದೆಲ್ಲ ಎಕ್ಸ್ಫೀಲ್ಡ್. ನಾನು ಎ ಟಿ ಎಂ ಅಂತ ಹೇಳಿ ದಕ್ಷಿಣ ಏ ಇರ್ರಿ ಇರ್ರಿ ನಿಂದ್ರಿ. ಈಗ ನಮ್ಮವ್ರು ಏನ್ ಹೇಳ್ತಾರ ನೀವು ನಿಂದ್ರಂಗಿಲ್ಲ, ಅವ್ರು ಟೆನ್ಷನ್ ಮಾತಾಡ್ತಾರ. ಎಚ್ ಎನ್ ಟಿ ಅಂದ್ರೆ ಏನು? ಹಾರ್ವೆಸ್ಟ್ ಮಾಡೋದು, ಟ್ರಾನ್ಸ್ಪೋರ್ಟ್ ಮಾಡೋದು. ಇವು ನಮಗ್ ಎದಕ್ ಬೇಕ್ರಿ? ನಮ್ ಹೊಲ್ದಾಗ ಕಬ್ಬು ಐತಿ, ಅದನ್ನ ತಕೊಂಡ್ ಹೋಗ್ತಿದ್ರಿ ಮೊದಲ. ನಾವ್ ಹೇಳಿದಂಗ ನೀವ್ ಕೇಳ್ಕೊಂಡ್ ರೇಟ್ ಕೊಡ್ತಿದ್ರಿ. ಇವತ್ ನೀವ್ ಏಕಾಏಕಿ ಏಕ್ ಪಕ್ಷಿ ನಿರ್ಣಯ ಮಾಡ್ತೀನಿ ಅಂತ ಹೇಳ್ತೇವೆ ಅಂದ್ರ ನಾವೇನ್ ಹಂಗ ಬಿದ್ದೀವ? ಏನ್ ಭಿಕ್ಷುಕ್ರ? ಇದೇ ನಾವ್ ಗುಲಾಮ್ರ? ಏನ್ ನಾವ್ ನಿಮ್ ಮನಿ ಏನ್ ಇದನ್ನ ತಿಂತಾದೀವ? ಅದಕ್ಕ ಅದೆಲ್ಲ ಇಲ್ಲ. ಅದಕ್ಕ ನಾವು ನಾಲ್ಕ್ ಮಂದಿ ಬರ್ತೀವಿ, ಗೌರವದಿಂದ ಕುತ್ಕೊಂಡ್ ಮಾತಾಡೋನು ನಾಳಿಂದ ನಾಳೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.